ನಮ್ಮೂರ ಸಂತೆಯಲಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ವಾರಕ್ಕೊಮ್ಮೆ ನಡೆಯುವ ಸಂತೆ ಆ ಊರಿನ ಜನರ ವೈವಿಧ್ಯತೆಯನ್ನು ಸೂಚಿಸುತ್ತದೆ. ಈ ಸಂತೆಯ ಕುರಿತಾದ ಒಂದು ಕಿರುಕವನ ನಮ್ಮೂರ ಸಂತೆಯಲಿ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ನಮ್ಮೂರ ಸಂತೆಯಲ್ಲಿ. ನಮ್ಮೂರ ಸಂತೆಯಲ್ಲಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮೂರ ಸಂತೆಯಲ್ಲಿ. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಊರಿನಲ್ಲಿ ವಾರಕ್ಕೊಮ್ಮೆ ನಡೆಯುವ ಸಂತೆಯ ಕುರಿತಾದ ಕವನದ ಕಿರುಚಿತ್ರಣ. ಈ ಕವನವನ್ನು ನಮ್ಮೂರ ಸಂತೆ ಎಂಬ ಕಾವ್ಯ ಎಂಬ ಕಿರು ಕಾವ್ಯದ ಹೆಸರಿನಲ್ಲಿ ಕಳೆದ ಮೂರು ವರ್ಷಗಳ ಹಿಂದೆ ನಾನು ಕವನ ವಾಚನ ಮಾಡಿದ್ದೇನಾದರೂ ಅದನ್ನು ಸಣ್ಣ ಪುಟ್ಟ ಬದಲಾವಣೆಗಳೊಂದಿಗೆ ಮರು ಮರು ಬದಲಾಯಿಸಿ ಪುನಃ ಕವನ ವಾಚನವನ್ನು ಮಾಡುತ್ತಿದ್ದೇನೆ. ನಮ್ಮೂರ ಸಂತೆಯಲ್ಲಿ ಕವನ ವಾಚನ. ಮೆಲ್ಲ ಮೆಲ್ಲನೆ ದಿನಕರನು ಉದಯಿಸುವ ಗಳಿಗೆ, ಮೆಲ್ಲ ಮೆಲ್ಲನೆ ದಿನಕರನು ಉದಯಿಸುವ ಗಳಿಗೆ, ಅದಾಗಲೇ ಊರ ಮೈದಾನದಲ್ಲಿ ವ್ಯಾಪಾರಿಗಳು ಹಾಕುತ್ತಿದ್ದರು ಮಳಿಗೆ. ಮೆಲ್ಲ ಮೆಲ್ಲನೆ ದಿನಕರನು ಉದಯಿಸುವ ಗಳಿಗೆ, ಅದಾಗಲೇ ಊರ ಮೈದಾನದಲ್ಲಿ ವ್ಯಾಪಾರಿಗಳು ಹಾಕುತ್ತಿದ್ದರು ಮಳಿಗೆ. ಹಸಿ ಹಸಿ ತರಕಾರಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಎಂಬ ಕೂಗು ಕೇಳುತ್ತಿತ್ತು. ಹಸಿ ಹಸಿ ತರಕಾರಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಎಂಬ ಕೂಗು ಕೇಳುತ್ತಿತ್ತು. ತಮ್ಮದೇ ದರಗಳ ಕೂಗಿ ವ್ಯಾಪಾರ ನಡೆಯುತ್ತಿತ್ತು. ಹಸಿ ಹಸಿ ತರಕಾರಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಎಂಬ ಕೂಗು ಕೇಳುತ್ತಿತ್ತು. ತಮ್ಮದೇ ದರಗಳ ಕೂಗಿ ವ್ಯಾಪಾರ ನಡೆಯುತ್ತಿತ್ತು. ಹಸಿ ತರಕಾರಿ ಮೆಣಸಿನಕಾಯಿ ಹಣ್ಣು ಹಂಪಲಗಳ ಜಾತ್ರೆ. ಹಸಿ ತರಕಾರಿ ಮೆಣಸಿನಕಾಯಿ ಹಣ್ಣು ಹಂಪಲಗಳ ಜಾತ್ರೆ. ಅಲ್ಲಲ್ಲಿ ಹೆಂಗಳೆಯರು ಸೇರಿದ್ರು ಬಳೆ ಅಂಗಡಿ ಹತ್ರೆ. ಹಸಿ ತರಕಾರಿ ಮೆಣಸಿನಕಾಯಿ ಹಣ್ಣು ಹಂಪಲಗಳ ಜಾತ್ರೆ. ಅಲ್ಲಲ್ಲಿ ಹೆಂಗಳೆಯರು ಸೇರಿದ್ದರು ಬಳೆ ಅಂಗಡಿ ಹತ್ರೆ. ಅಲ್ಲಲ್ಲಿ ಎಳೆದಾಟ ನಡೆದಿತ್ತು ಗಂಡ ಹೆಂಡತಿಯರ ಮಧ್ಯೆ. ಅಲ್ಲಲ್ಲಿ ಎಳೆದಾಟ ನಡೆದಿತ್ತು ಗಂಡ ಹೆಂಡತಿಯರ ಮಧ್ಯೆ. ಅದು ಬೇಕು ಇದು ಬೇಡಗಳ ಸಂಸಾರದ ಖ್ಯಾತೆ. ಅದು ಬೇಕು ಇದು ಬೇಡಗಳ ಸಂಸಾರದ ಖ್ಯಾತೆ. ಪಾತ್ರೆ ಅಂಗಣ ಪಾತ್ರೆ ಅಂಗಡಿಯವನ ಧ್ವನಿ ಕೇಳಿ ನಾರಿಯರು ಬಂದು ಓಡೋಡಿ. ಪಾತ್ರೆ ಅಂಗಡಿಯವನ ಧ್ವನಿ ಕೇಳಿ ನಾರಿಯರು ಬಂದು ಓಡೋಡಿ. ದರವನ್ನು ಇಳಿ ಪಾತ್ರೆಯ ದರವನ್ನು ಇಳಿಸಲು ಹಿಗ್ಗ ಮಿಗ್ಗ ಜಗ್ಗಾಡಿ. ಪಾತ್ರೆ ಅಂಗಣ ಅಂಗಡಿಯವನ ಧ್ವನಿ ಕೇಳಿ ನಾರಿಯರು ಬಂದು ಓಡೋಡಿ. ಪಾತ್ರೆಯ ದರವನ್ನು ಇಳಿಸಲು ಹಿಗ್ಗ ಮುಗ್ಗ ಜಗ್ಗಾಡಿ. ಚೌಕಾಶಿ ಮಾಡಿ ಮಾಡಿದರೂ ಖರೀದಿ. ಚೌಕಾಶಿ ಮಾಡಿ ಮಾಡಿದರೂ ಖರೀದಿ. ಜೋಡಿ ಪಾತ್ರೆಗಳ ಚೀಲದಲ್ಲಿ ತುರುಕಿ. ಜೋಡಿ ಜೋಡಿ ಪಾತ್ರೆಗಳ ಚೀಲದಲ್ಲಿ ತುರುಕಿ. ಗಂಡ ಬೈದರೂ ಸರಿಯೇ ಎಂದು ಮನದಲ್ಲೊಮ್ಮೆ ಗುಟುರು ಹಾಕಿ. ಜೋಡಿ ಜೋಡಿ ಪಾತ್ರೆಗಳ ಚೀಲದಲ್ಲಿ ತುರುಕಿ. ಗಂಡ ಬೈದರೂ ಸರಿಯೇ ಎಂದು ಮನದಲ್ಲೊಮ್ಮೆ ಗುಟುರು ಹಾಕಿ.
ಪಾಪು ಕೇಳುತ್ತಿತ್ತು ಸಂತೆಯ ಪೀ ಪೀ ಶಬ್ದವ, ಪಾಪು ಕೇಳುತ್ತಿತ್ತು ಸಂತೆಯ ಪೀ ಪೀ ಶಬ್ದವ. ಸಂತೆಯಲ್ಲಿ ಪಡ್ಡೆ ಹುಡುಗರೂ ಮಾಡುತ್ತಿದ್ದರು ಹುಡುಗಿಯರ ಚುಡಾಯಿಸುವ ಕೆಲಸ ಕೆಲಸವ. ಪಾಪು ಕೇಳುತ್ತಿತ್ತು ಸಂತೆಯ ಪೀ ಪೀ ಶಬ್ದವ, ಸಂತೆಯಲ್ಲಿ ಪಡ್ಡೆ ಹುಡುಗರೂ ಮಾಡುತ್ತಿದ್ದರು ಹುಡುಗಿಯರ ಚುಡಾಯಿಸುವ ಕೆಲಸವ. ಎಷ್ಟೋ ಪ್ರೀತಿ ಪ್ರಣಯಗಳು ಹುಟ್ಟುವು ಸಂತೆಯ ಕಣ್ಣಂಚಿನಲ್ಲಿ, ಎಷ್ಟೋ ಪ್ರೀತಿ ಪ್ರೇಮಗಳು ಹುಟ್ಟುವು ಸಂತೆಯ ಕಣ್ಣಂಚಿನಲ್ಲಿ. ಗಂಡಂದಿರ ಜೇಬು ಖಾಲಿಯಾಗುವುದು ಸಂತೆಯ ತಿರುಗಾಟದಲ್ಲಿ, ಗಂಡಂದಿರ ಜೇಬು ಖಾಲಿಯಾಗುವುದು ಸಂತೆಯ ತಿರುಗಾಟದಲ್ಲಿ. ದೂರ ದೂರಿಂದ ಬಂದಿದ್ದರು ವ್ಯಾಪಾರಗಳು ಬದುಕು ಕಟ್ಟಿಕೊಳ್ಳಲು ಸಂತೆ ದಿನಗಳಲ್ಲಿ, ದೂರ ದೂರಿಂದ ಬಂದಿದ್ದರು ವ್ಯಾಪಾರಗಳು ಬದುಕು ಕಟ್ಟಿಕೊಳ್ಳಲು ಸಂತೆ ದಿನಗಳಲ್ಲಿ. ಬೆಳಿಗ್ಗೆ ಸೂರ್ಯ ಬಂದಾಗ ಏರಿದ ಸಂತೆಯ ದರ, ಸಂಜೆ ಆಗಸದಿ ಚಂದ್ರ ಮೂಡಿದಾಗ ಇಳಿದಿತ್ತು ಸರ ಸರ ಸರ. ದೂರ ದೂರಿಂದ ಬಂದಿದ್ದರು ವ್ಯಾಪಾರಗಳು ಬದುಕು ಕಟ್ಟಿಕೊಳ್ಳಲು ಸಂತೆಯ ದಿನಗಳಲ್ಲಿ. ಬೆಳಿಗ್ಗೆ ಸೂರ್ಯ ಏರುವಾಗ ಏರಿದ ಸಂತೆಯ ದರ, ಸಂಜೆ ಆಗಸದಿ ಚಂದ್ರ ಮೂಡಿದಾಗ ಇಳಿದಿತ್ತು ಸರ ಸರ ಸರ. ಹಣ್ಣು ಹಂಪಲಗಳು ಹೂವು ಹಾರ ತುರಾಯಿಗಳು, ಹಣ್ಣು ಹಂಪಲಗಳು ಹೂವು ಹಾರ ತುರಾಯಿಗಳು, ಏರಿದ ಉಳ್ಳಾಗಡ್ಡಿ ಜವಾರಿ ಟೊಮೆಟೊ ಬೆಳ್ಳುಳ್ಳಿಗಳು. ಹಣ್ಣು ಹಂಪಲಗಳು ಹೂವು ಹಾರ ತುರಾಯಿಗಳು, ಏರಿದ ಉಳ್ಳಾಗಡ್ಡಿ ಜವಾರಿ ಟೊಮೆಟೊ ಬೆಳ್ಳುಳ್ಳಿಗಳು. ಚಹಾದಂಗಡಿಯವ ಇಟ್ ಚಹಾ ಚಹಾದಂಗಡಿ ಇಟ್ಟವ ಚಿಲ್ಲರೆ ಎಣಿಸುತ್ತಿದ್ದ, ಚಹಾದಂಗಡಿ ಇಟ್ಟವ ಚಿಲ್ಲರೆ ಎಣಿಸುತ್ತಿದ್ದ, ಕಬ್ಬಿನಾಲು ತೆಗೆಯವ ಖುಷಿನಲ್ಲೇ ಮುಳುಗಿದ್ದ. ಚಹಾದಂಗಡಿ ಇಟ್ಟವ ಚಿಲ್ಲರೆ ಎಣಿಸುತ್ತಿದ್ದ, ಕಬ್ಬಿನಾಲು ತೆಗೆಯವ ಖುಷಿಯಲ್ಲೇ ಮುಳುಗಿದ್ದ. ಸಂತೆಯ ಸಂತೆಯ ಸಾಮಾನು ಸಂಜೆಗೆ ಬಲು ಸಸ್ತ, ಸಂತೆಯ ಸಾಮಾನು ಸಂಜೆಗೆ ಬಲು ಸಸ್ತ, ಹೋಗೋರು ಅದಕ್ಕೆಂದೇ ಕೆಲವರು ಸಮಯ ಕಾಯುತ್ತಲೇ ಮಸ್ತ. ಸಂತೆಯ ಸಾಮಾನು ಸಂಜೆಗೆ ಬಲು ಸಸ್ತ, ಹೋಗೋರು ಅದಕ್ಕೆಂದೇ ಕೆಲವರು ಸಮಯ ಕಾಯುತ್ತಲೇ ಮಸ್ತ. ಜನಸಾಮಾನ್ಯರು ವಾರಕ್ಕೊಮ್ಮೆ ತಮ್ಮ ತರಕಾರಿಗಳ ಒಟ್ಟುಗೂಡಿಸಿಕೊಂಡರೆ, ಜನ ಜನಸಾಮಾನ್ಯರು ವಾರಕ್ಕೊಮ್ಮೆ ತಮ್ಮ ತರಕಾರಿಗಳ ಒಟ್ಟುಗೂಡಿಸಿದರೆ, ಹಳ್ಳಿಯಿಂದ ದಿಲ್ಲಿಯವರೆಗೂ ಎಲ್ಲರಿಗೂ ಬೇಕು ಈ ಸಂತೆ ಮನೆಯ ಸಾಮಾನಿನ ಖರೀದಿಯಾದರೆ. ಹಳ್ಳಿ ಹಳ್ಳಿಯಿಂದ ದಿಲ್ಲಿಯವರೆಗೂ ಎಲ್ಲರಿಗೂ ಬೇಕು ಈ ಸಂತೆ ಮನೆಯ ಸಾಮಾನಿನ ಖರೀದಿಗಾದರೆ. ಊರಿನೂರಿಗೂ ವಾರಕ್ಕೊಮ್ಮೆ ಆಗುವುದು ಈ ಸಂತೆ, ಊರಿನೂರಿಗೂ ವಾರಕ್ಕೊಮ್ಮೆ ಆಗುವುದು ಈ ಸಂತೆ. ಆ ಊರಿನ ಜನರ ಅಭಿ ಅಭಿರುಚಿಗೆ ತಕ್ಕಂತೆ ನಡೆಯುವುದು ವೈವಿಧ್ಯಮಯ ಕಂತೆ. ಊರಿನೂರಿನಲ್ಲೂ ವಾರಕ್ಕೊಮ್ಮೆ ಆಗುವುದು ಈ ಸಂತೆ, ಆ ಊರಿನ ಜನರ ಅಭಿರುಚಿಗೆ ತಕ್ಕಂತೆ ನಡೆಯುವುದು ವೈವಿಧ್ಯಮಯ ಕಂತೆ. ಮೈದಾನ ಕಿಕ್ಕಿರಿದು ತುಂಬಿರಲು ಊರ ಜನ, ಮೈದಾನ ಕಿಕ್ಕಿರಲು ತುಂಬಿರಲು ಊರ ಜನ, ಇದು ನಮ್ಮೂರ ಸಂತೆ ಎಲ್ಲರೂ ಬನ್ನಿರಣ್ಣ. ಮೈದಾನ ಕಿಕ್ಕಿರಲು ತುಂಬಿರಲು ಊರ ಜನ, ಇದು ನಮ್ಮೂರ ಸಂತೆ ಎಲ್ಲರೂ ಬನ್ನಿರಣ್ಣ. ನಮ್ಮೂರ ಸಂತೆಯಲ್ಲಿ ಈ ಸಣ್ಣ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.